ಇನ್ನು ದೇವಸ್ಥಾನ ಮತ್ತು ಫಂಕ್ಷನ್ ಮುಗಿಸ್ಕೊಂಡು ತಾತ ಅಜ್ಜಿ ಮನೆಗೆ ನಾವು ಬಂದ್ವಿ, ಊರಿಗೆ ಹೋದ್ವಿ. ಯಾಕಂದರೆ ತಾತಂಗೆ ಯಾಕೋ ತುಂಬಾ ಹುಷಾರಿರಲಿಲ್ಲ. ಅವ್ರು ಯಾವತ್ತೂ ಈ ಥರ ಮಲಗಿದ್ದಿರಲಿಲ್ಲ. ಅದಕ್ಕೆ ಅಮ್ಮ ಬಾ ಒಂದ್ಸಲ ನೋಡ್ಕೊಂಡು ಬಂದ್ಬಿಡೋಣ ಅಂತ ಹೇಳಿ ನನ್ನನ್ನು ಹಾಗೆ ಕರ್ಕೊಂಡು ಹೋದರು ಅಲ್ಲಿಗೆ.
ಅಜ್ಜಿ, ಏನಜ್ಜಿ? ಅದೇ ಕಲ್ಲೊಟ್ಟೋಯ್ತು.
ಸೊಪ್ಪು ಯಾಕೆ ಹೋಗಲ್ವಾ?
ಹೋಯ್ತೀವಿ ಈಗ. ಅಮ್ಮ ಹೋಗೋರೆ ಬರ್ತಾ. ಬಾ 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 ಬಾ, ಇಲ್ಲ ಅವ್ರು ಬಾ. ಅದು ಅಮ್ಮ ಅಮ್ಮ ಅಂತೈತೆ ಅಲ್ಲಿ ನಿಂತ್ಕೊಂಡು, ಅಲ್ಲೆಲ್ಲ ಹುಡುಕ್ತೈತೆ.
ಇಲ್ಲೇ ಬಾ.
ಬಾ, ನಿಮ್ಮ ಅಮ್ಮ ಇಲ್ಲಿದ್ದಾರೆ ನೋಡು. ಇದ್ರೊಳಗೆ ಯಾಕೆ ಕೊಡೋಯ್ತದು? ಓ, ನಂಗೆ ಗೊತ್ತಾಯ್ತಾ ಇಲ್ಲ ಅದು ಲಾ ದಾರಿ ತಪ್ಪಿಟ್ಟಿದ್ದೀನಿ ಅಂತ ಭಯ. ಹಾ, ಯಪ್ಪ, ಅದೇ ವಾಸಿ ಆಗುತ್ತಾ?
ಇಲ್ಲ, ಆಸ್ಪತ್ರೆ ತೋರಿಸ್ತಾ ಇದೀವಿ.
ಅದು ಇನ್ನೂ ಸರಿ ಹೋಗಿಲ್ವಾ?
ಇಲ್ಲ, ಸರಿ ಆಯ್ತು ಇನ್ನು.
ದನ ದನ ಜಗಳ ಮಾಡ್ಕೊಂಡು ಮಾಡ್ಕೊಂಡಿರೋದಂತೆ.
ಏನು ಮಾಡಲ್ಲ ಅದು ಪಾಪ. ಪಾಪ. ಊಟ ಊಟ ಅದ್ರಲ್ಲಿ ಒಂದೆರಡು ಹಲಸಿನ ಕಿತ್ಕೊಡ್ಬೇಕು, ತಿನ್ನುತ್ತೆ.
ಹಳಸ್ನಣ್ಣಿನ ಎಲೆನಾ?
ತಿನ್ನುತ್ತೆ. ಏನು ಮಾಡಲ್ಲ ಕಣೋ. ತೇಕ್ ಅದುವೆ ಅಂತು ಏನ್ ಮಾಡಲ್ಲ ಅದು. ಏನ್ ಮಾಡಲ್ಲ ಅಂತ ಹೇಳಿಲ್ವಾ? ಇಲ್ಲಿ ನೋಡಿ.
ಅದೇ ಉದ್ರೋಗುತ್ತೆ, ಅದೇ ಉದ್ರೋಗುತ್ತೆ. ಈಗ ಹೊಲಕ್ಕೆ ಹೋಗಿ ಬಂದ್ರಲ್ಲ, ಅದ್ರ ಅಮ್ಮ ಹತ್ರ ಕಳಿಸ್ತಾ ಇದ್ದಾರೆ.
ಹಾಲು ಕೊಡ್ಸಕ್ಕೆ.
ಆ ಅಲ್ಲ, ಅದ್ರ ಅಮ್ಮ ಎಲ್ಲಿ ಕರೀತೈತೆ ನೋಡು. ಇನ್ನೂ ನಡಿಯಕ್ಕೂ ಆಯ್ತಲ್ಲ. ಎಷ್ಟ್ ದಿನ ಆಯ್ತು? ನೆನ್ನೆನಾ? ನೆನ್ನೆ ಅಂತೆ. ಹೌದಾ?
ಅದೇ ಇನ್ನ ಅಷ್ಟು ನಡಿಯಕ್ ಬರ್ತಾ ಇಲ್ಲ, ಅದಕ್ಕೆ ಹೋಗ್ಬೇಕು. ಹಾ, ಬಂದೆ.
ಈ ಸ್ಕೂಲ್ ಫುಲ್ಲು ಗಿಡಗಳು ಹಾಕಿದ್ವು ನಾವಿಲ್ಲೆಲ್ಲ ಗಿಡ ಹಾಕಿದ್ವಿ.
ಇದು ನೋಡಿ, ದೇವಸ್ಥಾನ ಸಖತ್ತಾಗೈತೆ.
ಇದು ಈಗ ಕಟ್ಟಿರೋದು.
ಕಟ್ಟಿದ್ದು ಅವಾಗ
ಹಳೇದು ಒಂಥರ ಹಳೇ ದೇವಸ್ಥಾನ, ನಿಂಗೆ ದೇವ್ರೇ ಕಾಣಿಸ್ತಾ ಇರ್ಲಿಲ್ಲ.
ಇದು ಈ ಕಲ್ಲೇನೆ, ಅಂದ್ರೆ ಮೇಲ್ ಮಾಡಿ ಎಲ್ಲ ಕಲ್ಲು.
ಹತ್ರ ಹೋಗೋದ್ ಬೇಡ, ಹತ್ರ ಹೋಗೋದ್ ಬೇಡ.
ಹತ್ರಕ್ ಹೋಗ್ಬೇಡ, ಗುಂಪು ಬಿಡುತ್ತೆ ಆಮೇಲೆ ಸಮಯ.
ಹಾ.
ಆಮೇಲೆ ಈ ಆಳದ ಮರ ತಗೋ, ನಮ್ ತಾತನೇ ಇಕ್ಕಿರೋದು.
ಹೌದು.
ಅದು ಬೋರ್ಡಲ್ಲಿ.
ಬಿಡ್ತೀನಿ. ಅವಾಗೆಲ್ಲ ದೇವ್ರೇ ಕಾಣಿಸ್ತಾ ಇರ್ಲಿಲ್ಲ ಅಪ್ಪು, ಫುಲ್ಲು ಕತ್ಲೆ.
ಚಿಕ್ಕದು ಒಳಗಡೆ.
ಏನು ಕಾಣಿಸ್ತಾ ಇರ್ಲಿಲ್ಲ. ದೇವ್ರಿದೆ ಅಂತ ಅನ್ಕೊಂಡು ಸುಮ್ಮನಾಗ್ಬೇಕಾಗಿತ್ತು.
ಸ್ವಾಮಿ, ಕೈ ಮುಗಿಯಪ್ಪ. ಶಿವಪ್ಪ.
ಬಾ, ಅಲ್ಲಿ ಹೋಗ್ಬೇಡ.
ಅಲ್ಲಿ ಹೋಗ್ಬಾರ್ದು.
ಅಲ್ಲೂ
ಅಪ್ಪು, ಈ ಲಿಂಗ ನೋಡಿ ಎಷ್ಟು ಒಂಥರ ಶೈನಿಂಗ್ ಕಲ್ಲಾಗಿದೆ. ಪ್ಲಾಸ್ಟಿಕ್ ಕವರ್ ಹಾಕಿರತ್ತಾರೆ. ಎಷ್ಟೊಂದಿದೆ.
ಈ ಕವರ್ ಇನ್ನೂ ಬಿಚ್ಚಿಲ್ಲ.
ಕವರ್ ಅಲ್ಲ ಅದು, ಲಿಂಗ ಇರೋದೇ ಹಂಗೆ. ಲಿಂಗ ಅದು ಅಷ್ಟು ಶೈನಿಂಗ್ ಇದೆ. ಅದನ್ನೇ ಹೇಳಿದ್ದು, ಶೈನಿಂಗ್ ಸಾಫ್ಟ್ ಕಲ್ಲು ಲಿಂಗ.
ತೋರ್ಸ್ಬೇಕಾ ಪಾಪುಗೆ?
ಅಮ್ಮ, ಆಮೇಲೆ ಇಲ್ಲೆಲ್ಲ ಒಂದು ಲಕ್ಷ್ಮೀ ದೇವಸ್ಥಾನ ಇತ್ತು ಅಂತ.
ಐತಲ್ಲ, ಅಲ್ಲೇ ಐತಲ್ಲ.
ಅದೆಲ್ಲ ಹೆಸರೈತಂತಲ್ಲ.
ನಮ್ಮ ತಾತ ಅಜ್ಜಿನ ಕರ್ಕೊಂಬಂದು ಇಲ್ಲೆಲ್ಲ ಪೂಜೆ ಮಾಡಿದ್ರು.
ಎಷ್ಟು ವರ್ಷದ ಮರ ಇದೆ ಅಂದ್ರೆ?
ಗೊತ್ತಿಲ್ಲಪ್ಪ.
ಅವ್ರಿಗೆ ಎಷ್ಟು ಏಜ್ ಇತ್ತಲ್ಲ?
ಅಂದ್ರೆ ಇದ್ರಲ್ಲಿ ಬೇವಿನ ಮರ ಹಾಕಿದ್ರಾ, ಪಕ್ಕದಲ್ಲೇ ಹಾಕ್ಬಿಟ್ಟಿದ್ರು. ಅದು ಇದ್ರೊಳಗಡೆ ಸೇರ್ಕೊಂಡು ಹಂಗೆ ಒಣಕೊಂಡ್ಬಿಟ್ಟಿದ್ರು.
ನೋಡಿ, ಇಲ್ಲಿ ಇದೆ ಲಕ್ಷ್ಮಯ್ಯ ಚಿಕ್ಕ ಮನೆ ಅಂತ.
ಶೇಷಮ್ಮ ಅಂತ.
ಶೇಷಮ್ಮ, ಶ್ರೀಮತಿ ಶ್ರೀ ಶೇಷಮ್ಮ ಲಕ್ಷ್ಮಯ್ಯ ಅಂತ. ಅವತ್ತು ಪೂಜೆ ಮಾಡಿ ಅಲ್ಲಿ ಬೇವಿನ ಸೊಪ್ಪುನ ಗಿಡ ಇಟ್ಟು
ಗಿಡ ಇಟ್ಟಿದ್ದು.
ಏನ್ ಇವಾಗ ಹಾಕೋರು 22 ಅಂತ?
ಅವಾಗ ಪೂಜೆ ಮಾಡಿಸಿದ್ದು.
ಕಟ್ಟೆ.
ಕಟ್ಟೆ ಕಟ್ಟಿದ್ದು, ಕಟ್ಟೆ ಇರ್ಲಿಲ್ಲ.
ಸುಮ್ನೆ ಮಾಮೂಲಾಗಿತ್ತು.
ಕೊರೋನಾ ಟೈಮಲ್ಲಿ ಕಟ್ಟಿರೋದು.
2022, ಓ, 2 ವರ್ಷದ ಹಿಂದೆ. ಅವಾಗ ಇದನ್ನ ಕಟ್ಟಿದ್ದು.
ನೀವು ಚಿಕ್ಕ ವಯಸ್ಸಲ್ಲಿ ಇದ್ದಾಗೆಲ್ಲ ಇದು ಕೋರ್ಟ್ ಎಲ್ಲ ಅದು ಹೋಗ್ತಾ ಇರ್ಲಿಲ್ವಾ? ಕೋರ್ಟು ಇದೆಲ್ಲ?
ಹಾ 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 ನಮ್ಮೂರಿಗೆ ಪೊಲೀಸೇ ಬರ್ತಿರ್ಲಿಲ್ಲ.
ಪಂಚಾಯತಿನೇ. ಯಾರಿಲ್ಲಿ ತೀರ್ಪುಗಾರರು?
ಅದೇ ಪಟೇಲ್ರು ಮನೆಯವರು ಅಂತಿದ್ರಲ್ಲ, ಅವ್ರ ಮನೆ.
ನಾವು ಹೋಗೋಣ ಬಲ.
ಹಿಂದೆ ಇಡಿ.
ಬಲ ಬಲ. ದುಡ್ಡು ಹಾಕಿದ್ರೆ ಟಣ್ಣಂತ ಒಳಗಡೆ ಹೋಗೋದು. ಮತ್ತೆ ಲಿಂಗಗಳು ತುಂಬಾ ಇದ್ದು ಇಲ್ಲೆಲ್ಲ ಇದು.
ಅಲ್ಲೊಂದ್ ಎರಡು ಇಕ್ಕೋರ್ ನೋಡು.
ಇವೆಲ್ಲ ಇದ್ರ ಬಗ್ಗೆ ಇಷ್ಟೊಂದು ಅಂತ ಗೊತ್ತೇ ಇಲ್ಲ. ಈ ತರ ಕಂಬ ಇಲ್ಲಿ ಹಾಕೊಂಡು ನೋಡಿ, ಇದು ಬಳಪಿನ ಕಂಬ ಇಂಥ ಕಲ್ಲು ಅಷ್ಟು ಹೈಟ್
ಇದಾ ಬಳಪದ ಕಲ್ಲಂದಿದ್ ನೀನು?
ನೋಡಿ ಹೆಂಗೆ ಎಷ್ಟು ಚೆನ್ನಾಗಿ ಕೆತ್ತಿದ್, ಎಷ್ಟೊಂದಿದ್ದು ಇವೆಲ್ಲ.
ಎಲ್ಲಾನು ನೀವೇ ಇದು ಮಾಡಿರೋದ, ಕಟ್ ಮಾಡಿರೋದ ನೀವೇನೆ ಮಕ್ಳುಗಳು?
ಮಾಡ್ಲಿಲ್ಲ. ತುಂಬಾ ಇದ್ದು, ಅಲ್ಲಿದ್ದು, ಅವ್ರ ಜಮೀನಲ್ಲಿ ಇದ್ದು ಸಮಯ.
ಮಳೆ, ಓ.
ನೀಟಾಗಿ ತೆಗಿ.
ಕೈ ಮುಗಿಯೋದು ಮಗ ಆಂಜನೇಯ ನೋಡವ, ಆ ಕಾಲದಿಂದನೂ ಐತಿ ಇದು.
ಮುತ್ತತ್ರ ಮಾತ್ರನೇ ಬಲಗಡೆ ಮಠ. ಇದು ಎಲ್ಲಿ ಮಳೆ ಹೊಡೆದವ್ರೆ?
ಬಾಲ್ದಲ್ಲಿ ಗಂಟೆ ಐತಾ?
ಬಾಲ್ದಲ್ಲಿ ಗಂಟೆನಾ? ಬಾಲ ಅಲ್ಲಿ. ಜಾಸ್ತಿ ಹಾಕ್ಬೇಕಾ? ಇದು ಸಾಸಿವೆ ಗಿಡ, ಯೆಲ್ಲೋ ಕಲರು ಸಾಸಿವೆ. ಸಾಸಿವೆ ಒಗ್ಗರಣೆಗೆ ಹಾಕ್ತೀವಲ್ಲ ಅದು. ನಿಂಗೆ ಗೊತ್ತಿತ್ತಾ? ಅದು ಸಾಸಿವೆ ಗಿಡ. ಆ ಕಡೆ ಮೆಣಸಿನ್ಕಾಯಿ, ಅಲ್ಲೋಡು ಆ್ಯಪಲ್ ಟೊಮೆಟೊ ಗಿಡ ಅದು.
ನಾಟಿ ಟೊಮೊಟೊನು ಇಲ್ಲೇ ಐತೆ.
ನಾಟಿ ಟೊಮೆಟೊ ಇಲ್ಲಿ, ಅದು ಆ್ಯಪಲ್ ಟೊಮೆಟೊ.
ಏನ್ ಗಮ್ಮಂತ ಐತೆ ನೋಡು, ಮುಟ್ ನೋಡು.
ಹಾಂ.
ಸಕ್ಕತ್ ಗಮ್ಮಂತ ಐತೆ.
ಏನು ಏನೈತೆ?
ಹುಟ್ಟೆವಲ್ಲ.
ಏನೈತೆ? ಏನು ತುಳ್ಳಕ್ಕೆ? ತೊಗ್ರಿಕಾಯಿ ಗಿಡನಾ? ಆಮೇಲೆ ಅದು ಸ್ನೇಕ್ ಪ್ಲಾಂಟ್. ಹಾಂ, ನನಗೆ ಜಾಸ್ತಿ ಬೇಡ. ಈಗ ನಮ್ಮ ತಾತ ಅಜ್ಜಿ ಮನೆ ಪಕ್ಕ ಎಷ್ಟೊಂದು ಐತೆ ನೋಡು, ಅಷ್ಟಿದ್ರು ಸಾಕಾಗೋದು ಅಲ್ವಾ?
ಎಲ್ಲ ಇದಕ್ಕೆ ನಮ್ಮ ಅವ್ರ ಅಜ್ಜಿ ತಾತ, ನಮ್ಮ ಅಜ್ಜಿ, ನಮ್ಮ ಅಪ್ಪ ಅಮ್ಮ, ನಾವು ಅಷ್ಟೇ. ಅವಳು ನೀನು ಹಂಗ್ ಮಾಡಿದ್ರೆ
ಜ್ವರ ಕಾಣ, ಮೈಯೆಲ್ಲ ಸುಟ್ಟೋಗ್ತೈತೆ.
ದರ್ಶನ.
ಕುತ್ಕೊಳಕ್ಕೆ ಆಗ್ಲಿಲ್ಲ ಅಲ್ಲಿ ಆಚೆ ಕಡೆ 5 ನಿಮಿಷ ಕೂರ್ಸಕ್ಕೆ ಆಗ್ಲಿಲ್ಲ.
ಇಲ್ಲೇ ಇಲ್ಲೇ ಅವ್ರೆ ನೋಡಕ್ಕ ನೋಡ್ತಾ.
ಲೋಕಿ ಬೇಕು, ಲೋಕಿ ನೋಡ್ಬೇಕು ಅಂದಲ್ಲ ಪಾ.
ಕಣ್ ಬಿಡ್ತಾವ್ರ, ಕಣ್ ಬಿಡ್ತಾವ್ರ.
ಬಾ, ಎದ್ದೇಳು, ಲೋಕಿ ಬಂದ ನೋಡು. ಬಿಡ್ತಾ ಇದೆ.
ನಿಧಾನ ನಿಧಾನ ತಾತ. ಹ್ಮ್.
ಪಾಪ ಲೋಕಿ ಭುವಿ ಭುವಿ ಒಬ್ಳು ಇಬ್ರು.
ತಾತಾಗೆ ಕಣ್ಣೇ ಬಿಡೋಕ್ಕಾಗ್ತಾ ಇರಲಿಲ್ಲ. ಸೊ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ರು. ಇದೇ ಫಸ್ಟ್ ಟೈಮ್ ಅವ್ರಿಗೆ ಇಷ್ಟು ಜ್ವರ ಬಂದಿದ್ದು.
ಹೋಗ್ ಬರ್ತೀನಿ ತಾತ, ಹುಷಾರು. ಹ್ಞೂ, ಆಯ್ತು. ನಾನು ಬೆಂಗಳೂರು ಸೌಮ್ಯ, ಗೊತ್ತಾಯ್ತು ತಾನೇ? ಹ್ಞೂ, ಸರಿ, ಮಲ್ಕೊಳ್ಳಿ ಹುಷಾರಾಗಿ.
ಇದೇ ಮೊದಲನೇ ಸರಿ ತಾತನಿಗೆ ಇಷ್ಟು ಹುಷಾರಿಲ್ಲದೆ ಅವ್ರು ಮಲಗಿರೋದು. ಯಾವತ್ತೂ ಅವರು ಈ ಥರ ಜ್ವರ ಹಾಗೆ ಹೀಗೆ ಅಂತ ಮಲಗಿದವರಲ್ಲ. ಸೊ ಅವ್ರಿಗೆ 107 ವರ್ಷ ಆಗೋಗಿತ್ತು. ಸೊ ನಮಗೂ ಎಲ್ಲ ಗೊತ್ತಾಯಿತು, ತುಂಬ ವಯಸ್ಸಾಗಿದೆ ಪಾಪ, ಅವ್ರ ಕೈಲಿ ಶಕ್ತಿ ಇಲ್ಲ, ಜ್ವರನ ತಡೆಯೋಷ್ಟು ಆಗ್ತಾಯಿಲ್ಲ ಅಂತ. ಸರಿ ಆಯಿತು, ಇನ್ನು ಹೊರಟ್ಬಿಡೋಣ ಅಂತ ಹೇಳಿ ರಾತ್ರಿ ನಾವೇನು ಮಾಡಿದ್ವಿ, ಹೊರಟು ತುಮಕೂರಿಗೆ ಬಂದಿದ್ವಿ ನಮ್ಮ ಆಂಟಿ ಮನೆಗೆ. ಅಲ್ಲಿಂದ ನಾವು
ಬೆಂಗಳೂರಿಗೆ ಬೆಳಗ್ಗೆ ಎದ್ದು ಹೋಗೋಣ ಅಂತ. ಆದರೆ ಅಷ್ಟೊತ್ತಿಗಾಗಲೇ ರಾತ್ರಿನೇ ತಾತ ತೀರೋಗ್ಬಿಟ್ರು. ಒಂದು ಸಮಾಧಾನ ಏನು ಅಂದರೆ, ಅವತ್ತಿನ ರಾತ್ರಿನೇ ನಾವೆಲ್ಲ ಹೋಗಿ ಅವ್ರನ್ನ ಮಾತಾಡ್ಸ್ಕೊಂಬಂದಿದ್ದು ತುಂಬಾ ಒಂದು ಮನಸ್ಸಿಗೆ ಸಮಾಧಾನ ಆಯಿತು. ಮತ್ತು ಅವರು ಇಷ್ಟು ವರ್ಷ ನಮಗೆಲ್ಲ ಒಂದು ಮಾದರಿಯಾದಂಥ ಒಂದು ಲೈಫ್ ಸ್ಟೈಲ್ನ ಅವ್ರು ಬದುಕಿದ್ದಾರೆ. ಸೊ ನಾವ್ಯಾರೂ ಅಷ್ಟು ವರ್ಷ ಎಲ್ಲ ಖಂಡಿತ ಬದುಕೋಕ್ಕಾಗಲ್ಲ. ಅವರು ತುಂಬಾ ಈ ಹಳ್ಳಿ ವಾತಾವರಣ, ಈ ಪ್ರಕೃತಿಗೆ ಅವ್ರು ತುಂಬ ಗೌರವ ಕೊಡ್ತಾಯಿದ್ರು, ಅದೇ ಥರ ಬದುಕಿದ್ರು. ಅವರ ಲಾಸ್ಟ್ ಮೂಮೆಂಟ್ಸ್ನ ಕ್ಯಾಪ್ಚರ್ ಮಾಡಿದ್ದೀನಿ ಅನ್ನೋ ಖುಷಿ ಇದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬಯಸ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ.